ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಂದು ಒಂದು ವಿಷಾದವಾದ ಸುದ್ದಿ. Sandalwood ಹಿರಿಯ ನಿರ್ದೇಶಕರಾದ ಎ.ಟಿ. ರಘು ಅವರು ನಮ್ಮನ್ನು ಅಗಲಿ ಇಂದು ವಿಧಿವಶರಾಗಿದ್ದಾರೆ. ಸ್ನೇಹಿತರೆ, ಎ.ಟಿ. ರಘು ಅವರು ಅಂದರೆ ಈಗಿನ ಪೀಳಿಗೆಗೆ ಗೊತ್ತಿರೋದಿಲ್ಲ ಸಾಮಾನ್ಯವಾಗಿ. ಯಾಕಂದರೆ ಅವ್ರದ್ದೆಲ್ಲ 80ರ ದಶಕದಲ್ಲಿ ಮಾಡಿದಂಥ ಚಿತ್ರಗಳು. ಎ.ಟಿ. ರಘು ಅವರು ಅಂದರೆ ಒಂದು ಹಿರಿಯ ನಿರ್ದೇಶಕ ಹಾಗೂ ಒಂದು ಟಫ್ ಡೈರೆಕ್ಟರ್, ಒಂದು ಆ್ಯಕ್ಷನ್ ಒಳ್ಳೆ ಡೈರೆಕ್ಟರ್. ಅವರು ಸುಮಾರು 55 ಚಿತ್ರಗಳನ್ನ ನಿರ್ದೇಶನ ಮಾಡಿದ್ದಾರೆ. 55 ಚಿತ್ರಗಳಲ್ಲಿ 27 ಚಿತ್ರಗಳಿಗೆ ರೆಬಲ್ ಸ್ಟಾರ್ ಅಂಬರೀಷ್ ಅವರಿಗೆ ಮಾಡಿದ್ದಾರೆ. ಇನ್ನು ಮಿಕ್ಕ ಚಿತ್ರಗಳು ಪ್ರಭಾಕರ್ ಅವ್ರಿಗೆ ಮಾಡಿದ್ದಾರೆ. ಹೀಗೆ ಅನೇಕ ಹೊಸ ಹೊಸ ಯುವ ಕಲಾವಿದರಿಗೆ ಮಾಡಿದ್ದಾರೆ ಅವರು. ಸ್ನೇಹಿತರೆ, ಅವರ ಕೊಡುಗೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅಪಾರ. ಯಾಕಂದರೆ ಅವರು ನೋಡಿ, ಮಂಡ್ಯದ ಗಂಡು ಅಂತ ಒಂದು ಫೇಮಸ್ ಸಾಂಗ್ ಇದೆ, ಮಂಡ್ಯದ ಗಂಡು ಅಂಬರೀಷ್ ಅವ್ರದ್ದು. ಹೀಗೆ ಅಂಬರೀಷ್ ಅವರು ಅಂದರೆ ತುಂಬ ಇಷ್ಟ ಎ.ಟಿ. ರಘು ಅವ್ರಿಗೆ. ಎ.ಟಿ. ರಘು ಅವ್ರನ್ನ ಕಂಡ್ರದು ಅಂಬರೀಷ್ ಅವ್ರಿಗೆ ತುಂಬ ಇಷ್ಟ. ಅದರಿಂದನೇ ಅವರಿಬ್ಬರು ಹೇಗಿದ್ದರು ಅಂದರೆ ಒಂಥರ ಗಂಡ ಹೆಂಡತಿ ಥರ, ಅಂದರೆ ಅನ್ಯೂನ್ಯತೆ ಹಾಗೇ ಇತ್ತು. ಅದರಿಂದನೇ ಅವರು ಆ ಅನ್ಯೂನ್ಯತೆ ಇರೋದ್ರಿಂದನೇ 27 ಚಿತ್ರಗಳನ್ನ ನಿರ್ದೇಶನ ಮಾಡೋಕ್ಕಾಗಿದ್ದು ಅವ್ರ ಜೊತೆ, ಅಂಬರೀಷ್ ಅವ್ರ ಜೊತೆ. ಹೀಗೆ ಸ್ನೇಹಿತರೆ, ಅವರ ಕೊಡುಗೆ ಚಿತ್ರರಂಗಕ್ಕೆ ಅಪಾರ. ಜೊತೆಗೆ ಅವರು ನಿರ್ಮಾಣ ಕೂಡ ಮಾಡಿದರು, ಅನೇಕ ಚಿತ್ರಗಳನ್ನ ನಿರ್ಮಾಣ ಮಾಡಿದ್ದಾರೆ. ಅವರು ಮಾಡಿರ್ತಕ್ಕಂಥ ಚಿತ್ರಗಳು ಮಂಡ್ಯದ ಗಂಡು, ಮೈಸೂರು ಜಾಣ, ಹೀಗೆ ಒಂಟಿ ಸಲಗ, ನ್ಯಾಯಕ್ಕಾಗಿ ನಾನು, ಅಂತಿಮ ತೀರ್ಪು, ಹೀಗೆ ಅನೇಕ ಚಿತ್ರಗಳನ್ನ ನಿರ್ದೇಶನ ಮಾಡಿದ್ರು. ಪುಟ್ಟ ಹೆಂಡತಿ ಅಂತ ಯಾರು ಪ್ರಭಾಕರ್ ಅವ್ರದ್ದು. ಹೀಗೆ ಸ್ನೇಹಿತರೆ ಮಾಡ್ತಾ ಬಂದಿದ್ದಾರೆ. ಅವ್ರಿಗೆ ಸುಮಾರು ಈಗ 75 ವರ್ಷಗಳು ತುಂಬಿತ್ತು. 75 ವರ್ಷಗಳಲ್ಲಿ ಅವರು ಅವರು ಚಿತ್ರರಂಗಕ್ಕೇ ದುಡಿದ್ರು. ಅವರು ಮೂಲತಃ ಕೊಡಗಿನವರು. ಇಲ್ಲಿ ನಮ್ಮ ಬೆಂಗಳೂರಿಗೆ ಬಂದು ಅವರದೇ ಆದ ಒಂದು ಛಾಪನ್ನು ಮೂಡಿಸಿದ್ರು ಇಂಡಸ್ಟ್ರಿಯಲ್ಲಿ. ಸ್ನೇಹಿತರೆ, ಅವರು ಆರೋಗ್ಯದಿಂದ ತುಂಬ ಬಳಲ್ತಾ ಇದ್ದರು, ಕಿಡ್ನಿ ವೈಫಲ್ಯ ಆಗಿತ್ತು. ಇದರಿಂದ ಇಂದು ವಿಧಿವಶರಾಗಿದ್ದಾರೆ. ಖಂಡಿತ ನಮ್ಮ ಚಿತ್ರರಂಗಕ್ಕೆ ಒಬ್ಬ ಹಿರಿಯ ನಿರ್ದೇಶಕರನ್ನು ಕಳ್ಕೊಂಡ್ವಿ ಅನ್ನೋದು ಒಂದು ದುಃಖದ ಸಂಕೇತ. ಸ್ನೇಹಿತರೆ, ಯಾರಿಗೆ ಗೊತ್ತಿಲ್ವೋ ಈಗಿನ ಪೀಳಿಗೆಗೆ ಎ.ಟಿ. ರಘು ಅವರು, ದಯಮಾಡಿ ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿದರೆ ಎ.ಟಿ. ರಘು ಅವರು ಮಾಡಿರ್ತಕ್ಕಂಥ ಸಾಧನೆ ನಿಮ್ಗೆ ಗೊತ್ತಾಗುತ್ತೆ. ಖಂಡಿತ ಅವ್ರಿಗೆ ನಾವು ನೀವೆಲ್ಲ ಸೇರಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಬೇಡಿಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ.